Very good morning to you all. Today, as we written TET, Karnataka TET, they have released the notification. ಕೇಂದ್ರೀಕೃತ ದಾಖಲಾತಿ ಘಟಕ, ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಕಚೇರಿ ಭವನ ಎದುರು, ಕೆಜಿ ರಸ್ತೆ, ಬೆಂಗಳೂರು ಇವರಿಂದ ಮಾಧ್ಯಮ ಪ್ರಕಟಣೆಯಾಗಿದ್ದು, ಕರ್ನಾಟಕ ಟಿಇಟಿ ಏನು ನಾವು 30-6ರಂದು 2024ರಂದು ನಡೆದ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕೆಆರ್ಟಿಇಟಿಯ ಪ್ರಶ್ನೆ ಪತ್ರಿಕೆ 1 ಮತ್ತು ಪ್ರಶ್ನೆ ಪತ್ರಿಕೆ 2ರ ಕೀ ಉತ್ತರಗಳನ್ನು ಇಲಾಖೆಯ ವೆಬ್ಸೈಟ್ https://schooleducation.karnataka.government.in ನಲ್ಲಿ ದಿನಾಂಕ 8-7-2024ರಂದು ಪ್ರಕಟಿಸಲಾಗುವುದು. ಪ್ರಕಟಿತ ಕೀ ಉತ್ತರಗಳಿಗೆ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಆಕ್ಷೇಪಣೆಗಳನ್ನು ಸಲ್ಲಿಸಲು ದಿನಾಂಕ 13-7-2024ರವರೆಗೆ ಅವಕಾಶ ಕಲ್ಪಿಸಲಾಗಿದೆ. ಏನು ಇದನ್ನು ಕೊಟ್ಟಿದ್ದಾರೋ, it will release on the 13th. 13ನೇ ತಾರೀಕಿನ ತನಕ ಕೀ ಆನ್ಸರ್ಗೆ ಅಬ್ಜೆಕ್ಷನ್ ಮಾಡ್ಬೋದು. 8ನೇ ತಾರೀಕು, ಏನು 8ನೇ ತಾರೀಕು ಅಂದರೆ ಸೋಮವಾರ ಇದನ್ನು ರಿಲೀಸ್ ಮಾಡ್ತಿದ್ದಾರೆ key answer. For more update, subscribe to our channel. You will get the result very early on this video. Thank you.